ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಒಂದಿಷ್ಟು ದಿನ ಆತ ವಿಡಿಯೋನ ನಾನು ಅಪ್ಲೋಡ ಮಾಡಿರಲಿಲ್ಲ. ಹೀಗಾಗಿ ಒಂದಿಷ್ಟು ಬ್ಲೌಸ್ನ ನಾನು stitching ಮಾಡಿದ್ನಿ. ಬ್ಲೌಸ ಸಿಂಪಲ್ ಡಿಸೈನ್ ವರ್ಕ್ನ ಮಾಡಿದ್ನಿ. ಸೊ ಒಂದಿಷ್ಟು ಬ್ಲೌಸ್ ಇವಾಗ ಡಿಸೈನ್ ಬ್ಲೌಸ್ನ ಒಂದಿಷ್ಟು ಬ್ಲೌಸ್ ತೊಗೊಂಡು ಹೋಗ್ಯಾರ ಕಸ್ಟಮರ್ಸ್. ಒಂದಿಷ್ಟು ಇದ್ದು ಇವನ್ನ ಶೇರ್ ಮಾಡ್ಲಾಕತ್ತೇನಿ. ಹಾಗೆ ಡಿಸೈನ್ ಬ್ಲೌಸ stitching ಮಾಡೋ ವಿಡಿಯೋನ ಹಾಕ್ಲಾಕಾಗಿರಲಿಲ್ಲ, ಯಾಕಂತಂದ್ರೆ ಕರೆಂಟ್ ಪ್ರಾಬ್ಲಮ್ದಿಂದ. ಹೀಗಾಗಿ ಒಂದು ಸ್ವಲ್ಪ ಹೊಲಿಯೋಷ್ಟ್ರೊಳಗೆ ಕರೆಂಟ್ ಹೋಗಿಬಿಡ್ತಿದ್ವು. ಹೀಗಾಗಿ ಪ್ರಾಬ್ಲಮ್ನಿಂದಾಗಿ ಜಾಸ್ತಿ ವಿಡಿಯೋನ ಮಾಡಲಿಕ್ಕೆ ಆಗಿಲ್ಲ. ಹೀಗಾಗಿ ಹೊಲ್ದಿರ್ತಕ್ಕಂಥ ಬ್ಲೌಸ್ನ ಎಷ್ಟು ಡಿಸೈನ್ ಬ್ಲೌಸ್ನ ಹೆಂಗೆ ಹೊಲ್ದನಿ ಅಂತೇಳಿ ತೋರಿಸ್ಲಾತೇನೆ. ಒಂದಿಷ್ಟು ಬ್ಲೌಸ ಅರ್ಜೆಂಟ್ ಒಳಗಿದ್ವು, ಸೊ ಅವು ಕಸ್ಟಮರ್ಸ ತೊಗೊಂಡು ಹೋಗ್ಯಾರ. ಇವಾಗ ಫಸ್ಟ್ ಬ್ಲೌಸ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಕಟೋರಿ ಬ್ಲೌಸ್ ಇತ್ತು. ಎದೆ ಸುತ್ತಳತೆ ತುಂಬಾ ಕಡಿಮೆ ಇತ್ತು, 7.5 ಇಂಚ ಎದೆ ಸುತ್ತಳತೆ ಇತ್ತು. ಹಿಂಗೆ ಬ್ಯಾಕ್ ನೆಕ್ ಡಿಸೈನ್ ಇಷ್ಟು ಸಿಂಪಲಾಗಿ ಮಾಡಿದ್ನಿ. ಇನ್ನೊಂದು ಏನಂತಂದರೆ ಕ್ಯಾನ್ವಾಸ್ ಎಲ್ಲ ಖಾಲಿ ಆಗಿತ್ತಲ್ಲ, ಹೀಗಾಗಿ ಒಂದು ಸ್ವಲ್ಪ ದಿನ ಬಿಟ್ಟು ತಂದ ನಂತರ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದರು ಕಸ್ಟಮರ್ಸ. ಪರವಾಗಿಲ್ಲ, ಯಾವ ರೀತಿಯಾಗಿ ಬಂದರೂ ಪರವಾಗಿಲ್ಲ, ಡಿಸೈನ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ನೋಡ್ತಾ ಇರ್ಬೋದು, ಕ್ಯಾನ್ವಾಸ್ ಆಯಿತು ಅಂತಂದ್ರೆ ಒಂದು ಸ್ವಲ್ಪ ನೀಟಾಗಿ ಬರ್ತೈತಿ ಡಿಸೈನ. ಅಂದ್ರೂ ಫೈನಲ್ ಫಿನಿಶಿಂಗ್ ತುಂಬಾ ನೀಟಾಗಿ ಬಂದಿತ್ತು. ಹಾಗೆ ಶೋ ಬಟನ್ ಒಂದು ಕೊಟ್ಟಿರೋದ್ರಿಂದ ಈ ಒಂದು ಡಿಸೈನ್ ಲುಕ್ ಏನೈತಲ್ಲ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಸೆಂಟರ್ ಸೈಡ್ ಏನೈತಲ್ಲ ಅಲ್ಲಿ ಕೂಡ ನಾನು ಈ ರೀತಿಯಾಗಿ ಪೈಪಿಂಗ್ನ ಕೊಟ್ಟಿನಿ. ಹಾಗೆ ಒಂದು ಪ್ಲೇನ್ ಲೇಸ್ ಮತ್ತು ಈ ರೀತಿಯಾಗಿ ಮುತ್ತಿನ ಲೇಸ್ನ ಎರಡೂ ಕೂಡ ಆ ರೀತಿಯಾಗಿ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಸ್ಯಾರಿ ಕಲರ್ ಏನು ಬಟ್ಟೆ ಐತಲ್ಲ ಅದನ್ನ ಸ್ವಲ್ಪ ಕಟಿಂಗ್ ಮಾಡಿ ತೊಗೊಂಡು ಈ ರೀತಿಯಾಗಿ ಸಿಂಪಲ್ ಡಿಸೈನ್ನ ಮಾಡಿದ್ನಿ. ಆ ಡೋರಿ ಡಿಸೈನ್ ಕೂಡ ವೆರಿ ಸಿಂಪಲ್ಲಾಗಿ ಮಾಡಿದ್ನಿ. ಡೋರಿ ಕೂಡ ನೋಡ್ತಾ ಇರ್ಬೋದು. ಇನ್ನೊಂದು ಬ್ಲೌಸ್ ಇದು ಕೂಡ ಕಟೋರಿ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದ್ರಾಗ ಒಂದು ಹಾಗೆ ನಾರ್ಮಲ್ ಸೂಜಿಯಿಂದ ಆರಿ ವರ್ಕ್ ಒಂದು ಎರಡು ಬ್ಲೌಸ್ನ ನಾನು ವರ್ಕ್ ಮಾಡಿ ಕೊಟ್ಟಿದ್ನಿ. ಅದು ಸಿಂಪಲ್ಲಾಗಿ ಆ ಡಿಸೈನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟು ಸ್ಟ್ಯಾಂಡ್ ಬಂದ ನಂತರ ನಾನು ವರ್ಕ್ ಏನು ಮಾಡ್ತೀನಲ್ಲ ಅದನ್ನ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಬ್ಲೌಸ್ ಏನೈತಲ್ಲ ಬ್ಯಾಕ್ ನೆಕ್ಕಲ್ಲಿ ಯಾವುದೇ ಡಿಸೈನ್ ಮಾಡಿಲ್ಲ, ಸಿಂಪಲ್ಲಾಗಿ ಒಂದು ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಆಲ್ರೆಡಿ ಫಸ್ಟ್ ನಾವೊಂದು ಬ್ಲೌಸ್ ತೋರಿಸಿದ್ನಲ್ಲ, ಆ ಬ್ಲೌಸ್ಗೆ ನಾನು 350 ರೂಪಾಯಿ ಚಾರ್ಜ್ನ ಮಾಡ್ತೀನಿ. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದಕ್ಕೆ ನಾನು 200 ರೂಪಾಯಿ ಚಾರ್ಜ್ ಮಾಡ್ತೀನಿ. ಯಾಕಂತಂದರೆ ಲೇಸ್ ಸ್ವಲ್ಪ ಅಮೌಂಟ್ ಜಾಸ್ತಿ ಇರೋದ್ರಿಂದ. ಮತ್ತು ಈ ಲೇಸ್ನ ಅಟ್ಯಾಚ್ ಮಾಡುವಾಗ ಒಂದು ಸ್ವಲ್ಪ ಸೂಜಿ ಕೂಡ ಕಟ್ಟಾಕೋ ಚಾನ್ಸಸ್ ಇರ್ತೈತಿ, ನೋಡ್ಕೊಂಡು ಅಟ್ಯಾಚ್ ಮಾಡಬೇಕಾಕತಿ. ಹೀಗಾಗಿ ನಾನು ಈ ಒಂದು ಬ್ಲೌಸ್ಗೆ ಸಿಂಪಲ್ ಡಿಸೈನ್ ಬ್ಲೌಸ್ಗೆ 200 ರುಪೀಸನ್ನ ತೊಗೊಂಡಿದ್ದೀನಿ.
ಹಾಗೆ ಇದು ಕೂಡ ಕಟೋರಿ ಬ್ಲೌಸ್. ಇದು ಬ್ಯಾಕ್ ನೆಕ್ ಏನೈತಲ್ಲ ಈ ರೀತಿಯಾಗಿ ಸ್ಟೋನ್ ಲೇಸ್ನ ಯೂಸ್ ಮಾಡಿಬಿಟ್ಟು ಡಿಸೈನ್ನ ಮಾಡಿದ್ನಿ. ಯಾಕಂತಂದರೆ ಇವಾಗ ಸ್ಲೀವ್ಗೆ ಅಷ್ಟೇ ಬಾರ್ಡರ್ ಬಂದಿತ್ತು ಇವಾಗ, ಹೀಗಾಗಿ ಬ್ಯಾಕ್ ನೆಕ್ಕಲ್ಲಿ ಈ ರೀತಿಯಾಗಿ ಸಿಂಪಲ್ಲಾಗಿ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹಾಗೆ ಇದಕ್ಕೂ ಕೂಡ ಅದೇ ರೀತಿಯಾಗಿ ಶೋ ಬಟನ್ನ ನಾನು ಅಟ್ಯಾಚ್ ಮಾಡಿದ್ನಿ. ಫೈನಲಾಗಿ ವಿಯರ್ ಮಾಡಿದ ನಂತರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಲಟ್ಕನ್ ಕೂಡ ನೋಡ್ತಾ ಇರ್ಬೋದು. ತುಂಬ ಸಿಂಪಲಾಗಿ ಜಾಸ್ತಿ ಕಸ್ಟಮರ್ಸ್ ಇದೇ ರೀತಿಯಾಗಿ ಲಟ್ಕನ್ ಡಿಸೈನ್ನ ಬೇಡ್ತಿದ್ದಾರೆ. ಸೊ ಇದಕ್ಕೂ ಕೂಡ ಡಿಸೈನ್ನ ಸಿಂಪಲಾಗಿ ಮಾಡಿದ್ದೀನಿ. ಈ ಒಂದು ಬ್ಲೌಸ್ಗೆ ಅಮೌಂಟ್ ನಾನು 350 ರೂಪಾಯಿನ ತೊಗೊಂಡಿದ್ದೀನಿ. ಯಾಕಂತಂದರೆ ಇದು ಲೇಸ್ ಕೂಡ ತುಂಬ ಕಾಸ್ಟ್ಲಿ ಇರ್ತಾರೆ, ಹಿಂಗಾಗಿ ಅಮೌಂಟ್ ಜಾಸ್ತಿ. ಹಾಗೆ ಇವು ಒಂದು ಮೂರು ಏನದಾವಲ್ಲ ನಾರ್ಮಲ್ ಬ್ಲೌಸ್ನ stitching ಮಾಡೀನಿ. ಇನ್ನೊಂದು ಲೈನಿಂಗ್ ಬ್ಲೌಸು ಇತ್ತು, ಅದನ್ನು ಕೂಡ stitching ಮಾಡಿದ್ನಿ. ಯಾವ ರೀತಿಯಾಗಿ ಡಿಸೈನ್ ಇಲ್ಲ. ಈ ಬ್ಲೌಸ್ಗೆ ಪೈಪಿಂಗ್ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದೈತಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಮೇನ್ ಬ್ಲೌಸ್ ನಮಗೆ ಕಟಿಂಗ್ ಬರ್ತಿದೆ ಮತ್ತು stitching ಬರ್ತಿದೆ ಅಂದಮೇಲೆ ನಾವು ಪೈಪಿಂಗ್ ತುಂಬ ನೀಟಾಗಿ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಬ್ಲೌಸ್ ಡೈಲಿ ಈ ರೀತಿಯಾಗಿ ಸಿಂಪಲ್ ಬ್ಲೌಸ್ ಇದ್ವು ಅಂತಂದ್ರೆ ಪೈಪಿಂಗ್ ಚೆನ್ನಾಗಿ ಬಂತು ಅಂತಂದರೆ ಆ ಒಂದು ಬ್ಲೌಸ್ ಲುಕ್ ಏನೈತಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ಹೀಗಾಗಿ ನಾವು ಸ್ಟಾರ್ಟಿಂಗ್ ಯಾರೆಲ್ಲ tailoring ಮಾಡ್ಲಾಕತ್ತಿರ್ತಾರಲ್ಲ, ಮೇನ್ ನೀವು ಪೈಪಿಂಗ್ ಮಾಡೋದನ್ನು ಕಲಿಬೇಕು. ಅಂದ್ರೆ ಸ್ಟಿಚ್ ಮಾಡಿಕೊಟ್ಟಾದ ನಂತರ ಪೈಪಿಂಗ್ ಹೊರಳ್ತಾ ಇತ್ತು ಅಂತಂದ್ರೆ ಅದು ವೇರ್ ಮಾಡಲಿಕ್ಕೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಮತ್ತು ಕಸ್ಟಮರ್ಸ್ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾವು ಪೈಪಿಂಗ್ ಕಡೆಯೂ ತುಂಬಾ ಗಮನ ಕೊಡಬೇಕಾಗ್ತೈತಿ. ಇವಾಗ ಮತ್ತೊಂದು ಬ್ಲೌಸ್ ನೋಡ್ತಾ ಇರ್ಬೋದು. ಈ ಬ್ಲೌಸ್ ಏನೈತಲ್ಲ ಸಾಡಿ ಜೊತೆಗೆ ರೆಡಿ ಬ್ಲೌಸ್ ಬಂದಿತ್ತು. ಬ್ಯಾಕು ಬೋಟ್ ನೆಕ್ಕು ಈ ರೀತಿಯಾಗಿ ಡಿಸೈನ್ ಬಂದಿತ್ತು. ಬಟ್ ಅವ್ರಿಗೆ normal blouse deep neck blouse wear ಮಾಡೋದ್ರಿಂದ ಬೋಟ್ ನೆಕ್ ಬೇಡ ಮತ್ತು ನಮ್ಗೆ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾಯಿದ್ರು. ಬಟ್ ಬೋಟ್ ನೆಕ್ ಆಗಿರೋದ್ರಿಂದ ಬ್ಯಾಕಲ್ಲಿ ಹುಕ್ಸ್ ಅಟ್ಯಾಚ್ ಮಾಡಬೇಕಾಗ್ತೈತಿ ಅಂದರೂ ಕೂಡ ಕಸ್ಟಮರ್ಸ ಬ್ಯಾಕಲ್ಲಿ ಹುಕ್ ಬೇಡ ಅಂತ ಹೇಳಿದ್ರು. ಸೊ ಹೆಂಗಾಗುತ್ತೋ ಅಡ್ಜಸ್ಟ್ ಮಾಡಿ blouse stitching ಮಾಡಿಕೊಡಿ ಅಂತ ಹೇಳಿದರು. ಸೊ ಒಂದು ಸ್ವಲ್ಪ ಟೈಮಿಂಗ್ ಕೂಡ ಜಾಸ್ತಿ ತಗೊಳ್ತು ಇದು. ಯಾಕಂತಂದರೆ ತಿರ್ಗಾ ಎಲ್ಲ ಸ್ಟಿಚ್ನ ರಿಮೂವ್ ಮಾಡಿಬಿಟ್ಟು ನಾರ್ಮಲ್ ಬ್ಲೌಸ್ನ ಅವ್ರು ಯಾವ ರೀತಿಯಾಗಿ ವೇರ್ ಮಾಡ್ತಾರಲ್ಲ, ಸೊ ಆ ಒಂದು ಬ್ಲೌಸ್ ಅದೇ ರೀತಿಯಾಗಿ ಮತ್ತೆ ಕಟ್ ಮಾಡಿ ಸ್ಟಿಚ್ ಮಾಡಬೇಕಾಯ್ತು ಅಂತಂದರೆ ಒಂದು ಸ್ವಲ್ಪ ಟೈಮಿಂಗ್ ಕೂಡ ಜಾಸ್ತಿ ತಗೊಳ್ತು. ಪೈಪಿಂಗ್ ನೋಡ್ತಾ ಇರ್ಬೋದು. ಸಾಡಿ ಕಲರ್ ಏನೈತಲ್ಲ ಅದೇ ಕಲರ್ ನಾನು ಬಟ್ಟೆನ ತೊಗೊಂಡು ಪೈಪಿಂಗ್ನ ಕೊಟ್ಟಿದ್ದೀನಿ. ತುಂಬಾ ನೀಟಾಗಿ ಬಂದಿತ್ತು. ಮತ್ತು ಥ್ರೆಡ್ ಪೈಪಿಂಗ್ ಮಾಡಿದಾರೇನೋ ಅನ್ನೋ ರೀತಿಯಾಗಿ ಬಂದಿತ್ತು. ನೀವು ನೋಡ್ತಾ ಇರ್ಬೋದು. ಈ ಒಂದು ಬ್ಲೌಸ್ ಹೈಲೈಟ್ ಏನೈತಲ್ಲ ಈ ಪೈಪಿಂಗ್ ಅಂತಲೇ ಹೇಳ್ಬೋದು. ತುಂಬಾ ನೀಟಾಗಿ ಬಂದಿತ್ತು. ಹಾಗೆ ನೋಡೋರು ಕೂಡ ತುಂಬ ಚೆನ್ನಾಗಿತ್ತು. ವಿಯರ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಈ ಪೈಪಿಂಗ ಹೊರಳಂಗಿಲ್ಲ. ಸೊ ಹೀಗಾಗಿ ನಾನು ಪ್ರತಿ ವಿಡಿಯೋದೊಳಗೂ ಸ್ಟಾರ್ಟಿಂಗ್ ಏನು stitching ಮಾಡ್ಲಾಕತ್ತಿರಲ್ಲ, ಪೈಪಿಂಗ್ನ ನೀವು ತುಂಬ ನೀಟಾಗಿ ಮಾಡಲಿಕ್ಕೆ ಮೊದಲಿಗೆ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಬ್ಯಾಕ್ ನೆಕ್ಕಲ್ಲಿ ಹುಕ್ಸ್ ಅಟ್ಯಾಚ್ ಮಾಡು ಅಂತ ಹೇಳಿದ್ರಲ್ಲ, ಸೊ ಅವರು ನಾನು ಅಟ್ಯಾಚ್ ಮಾಡಬೇಕಂತ ಹೇಳಿದೆ. ಸೊ ಅವ್ರು ಬೇಡ ಅಂತ ಹೇಳಿದ್ರು. ಹೀಗಾಗಿ ಒಂದು ಸಿಂಪಲಾಗಿ ಈ ರೀತಿಯಾಗಿ ಡಿಸೈನ್ ಮಾಡಿಬಿಟ್ಟು ಪೂರ್ತಿ ಕ್ಲೋಸ್ ಮಾಡಿಬಿಟ್ಟು ಫ್ರಂಟ್ ಸೈಡಲ್ಲಿ ಹುಕ್ನ ಅಟ್ಯಾಚ್ ಮಾಡಿದ್ದೀನಿ. ಬಟ್ಟೆ ಏನೈತಲ್ಲ ತುಂಬ ಶಾರ್ಟೇಜ್ ಬಂತು. ಯಾಕಂತಂದರೆ ಕಟೋರಿ ಬ್ಲೌಸ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಕೂಡ ಬಂದಿತ್ತು. ನಂತರ ಅದೇ ಒಂದು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸು ಇನ್ನೊಂದು ಬ್ಲೌಸ್ನ ನಾನು ಸ್ಟಿಚಿಂಗ ಮಾಡಿದ್ನಿ. ಇದು ಕೂಡ ಕಟೋರಿ ಬ್ಲೌಸು. ಹಾಗೆ ಎಲ್ಲರೂ ಕೂಡ ಕೇಳತ್ತೀರಿ ಕಟೋರಿ ಬ್ಲೌಸ್ ಕಟ್ಟಿಂಗ ಮತ್ತು stitching ವಿಡಿಯೋನ ಹಾಕಿ ಅಂತ ಹೇಳಿ. ಖಂಡಿತವಾಗ್ಲೂ ಈಗ ಒಂದು ಸ್ವಲ್ಪ ಕಸ್ಟಮರ್ಸ್ ಬ್ಲೌಸ್ನ ಜಾಸ್ತಿ ಇರೋದ್ರಿಂದ ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಸ್ಟೆಪ್ ವೈಸ್ ನಾನು ಕಂಪ್ಲೀಟಾಗಿ ಸ್ಟಾರ್ಟಿಂಗ್ tailoring ಮಾಡೋರಿಗೆ ಅರ್ಥ ಆಗೋ ರೀತಿಯಾಗಿ ಸ್ಟೆಪ್ ವೈಸ್ ನಾನು ವಿಡಿಯೋನ ಹಾಕಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನೊಂದಿಷ್ಟು ದಿನ ನಾನು ಡಿಸೈನ್ ಬ್ಲೌಸ್ನ ಶೇರ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ನಾನು ಕಟೋರಿ ಬ್ಲೌಸ ಯಾವ ಒಂದು ಎದೆ ಸುತ್ತಳತೆಗೆ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು, stitching ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇದು ಕೂಡ ಬ್ಯಾಕ್ ನೆಕ್ಕಲ್ಲಿ ಈ ರೀತಿಯಾಗಿ ಡಿಸೈನ್ನ ಮಾಡೀನಿ. ಅಂದರೆ ಗೋಲ್ಡನ್ ಕಲರ್ ಲೇಸ್ ಅಟ್ಯಾಚ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಯಾಕಂತಂದರೆ ಈ ಬ್ಲೌಸ್ ಒಳಗೆ ನೀವು ನೋಡ್ತಾ ಇರ್ಬೋದು ಸಿಲ್ವರ್ ಕಲರ್ ಶೇಡ್ ಇರೋದ್ರಿಂದ ತುಂಬಾ ಈ ರೀತಿಯಾಗಿ ಒಂದು ಸ್ಟೋನ್ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಅದೇ ಒಂದು ಸ್ಲೀವ್ಗೆ ಬಾರ್ಡರ್ ಅಷ್ಟೇ ಬಂದಿತ್ತಲ್ಲ, ಅದೇ ಬಾರ್ಡರ್ನ ಇಲ್ಲೊಂದು ಸ್ವಲ್ಪ ಅಟ್ಯಾಚ್ ಮಾಡಿಬಿಟ್ಟು ಈ ರೀತಿಯಾಗಿ ಸಿಂಪಲ್ ಡಿಸೈನ್ನ ಮಾಡಿದ್ದೀನಿ. ಆಮೇಲೆ ಸೊಂಟದ ಪಟ್ಟಿ ಏನೈತಲ್ಲ ಅದನ್ನು ಫೋಲ್ಡ್ ಮಾಡಿದ್ದೀನಿ. ಸೊ ನಂತರ ನಾನು ಅದಕ್ಕೆ ಕೈಬಲ್ಗೆನ ಹಾಕಿ ನಂತರ ಸ್ಟಿಚ್ನ ರಿಮೂವ್ ಮಾಡಿಬಿಟ್ರೆ ತುಂಬಾ ಲುಕ್ ಚೆನ್ನಾಗಿ ಕಾಣಿಸ್ತೈತಿ. ಯಾಕಂತಂದರೆ ಒಬ್ಬೊಬ್ಬರು ಬೆಂಡ್ಪಟ್ಟಿ ಏನೈತಲ್ಲ ಅದನ್ನು ನಮಗೆ ಫೋಲ್ಡ್ ಮಾಡಿಬಿಟ್ಟೆ ಸ್ಟಿಚ್ ಮಾಡಿಕೊಡಿ, ಅದೇ ಕಂಫರ್ಟಬಲ್ ಅನಿಸುತ್ತೆ ಅಂತಾರೆ. ಹೀಗಾಗಿ ಕಸ್ಟಮರ್ಸ್ ಯಾವ ರೀತಿಯಾಗಿ ಕೇಳ್ತಾರಲ್ಲ ನಾವು ಅದೇ ರೀತಿಯಾಗಿ ಬ್ಲೌಸ್ stitching ಮಾಡಿಕೊಡ್ಬೇಕಾಗ್ತೈತಿ. ಈ ಒಂದು ಆ ಬ್ಲೌಸ್ಗೆ ನಾನು ಇದಕ್ಕೂ ಕೂಡ 350 ಚಾರ್ಜ್ ಮಾಡೀನಿ. ಯಾಕಂತಂದರೆ ರೆಗ್ಯುಲರ್ ಕಸ್ಟಮರ್ಸ್ ಇದ್ದರು ಅಂತಂದ್ರೆ ಒಂದು 10-20 ರೂಪಾಯಿ ಏನು ಹೆಚ್ಚು ಕಡಿಮೆ ಆಗ್ಬೋದು. ಇನ್ನೊಂದು ಬ್ಲೌಸ್, ಇದು ನಾರ್ಮಲ್ blouse stitching ಮಾಡಿದ್ದೀನಿ. ಇದು ಐರನ್ ಮಾಡಿದ ನಂತರ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ಪೈಪಿಂಗ್ ಕೂಡ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗೇ ಬಂದಿತ್ತು. ಇದು ಬ್ಲೌಸಿಗೆ ಕೂಡ ಸ್ಲೀವ್ಗೆ ಅಷ್ಟೇ ಬಾರ್ಡರ್ ಬಂದಿತ್ತು. ಹೀಗಾಗಿ ಬ್ಯಾಕ್ ನೆಕ್ಕಲ್ಲಿ ಯಾವುದೇ ರೀತಿಯಾಗಿ ಡಿಸೈನ್ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂತಂದರೆ ಗೋಲ್ಡನ್ ಕಲರ್ ಬಟ್ಟೆನ ಅಟ್ಯಾಚ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಬಟ್ ಅಷ್ಟೊಂದು ಸರಿ ಕಾಣಲ್ಲ, ಬೇಡ ಅಂಥೇಳಿ ನಾನು ಸಿಂಪಲ್ಲಾಗಿ ಮೊದಲು ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಬ್ಲೌಸ್ ಇದನ್ನು ಕೂಡ ಡಿಸೈನ ಮಾಡಿದ್ನಿ.
ನಾರ್ಮಲ್ ಬ್ಲೌಸ್ನ ನಾನು ಹಲವಾರು ವಿಡಿಯೋ ಒಳಗೆ ಕಟ್ಟಿಂಗ ಮತ್ತು stitching ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಬ್ಯಾಕ್ ನೆಕ್ಕಲ್ಲೇ ಸಿಂಪಲ್ಲಾಗಿ ನೋಡ್ತಾ ಇರ್ಬೋದು. ಇದಕ್ಕೂ ಕೂಡ ಶೋ ಬಟನ್ನ ಅಟ್ಯಾಚ್ ಮಾಡಿಬಿಟ್ಟು ಈ ರೀತಿಯಾಗಿ ಲೇಸ್ನ ಜಾಯಿಂಟ್ ಮಾಡಿದ್ದೀನಿ. ಮೊದಲಿಗೆ ಬಾರ್ಡರ್ ಏನು ಮಿಕ್ಕಿದ್ದ ಬಾರ್ಡರ್ ಏನು ಸ್ವಲ್ಪ ಉಳಿದಿತ್ತಲ್ಲ ಅದನ್ನ ಈ ರೀತಿಯಾಗಿ ಪೈಪಿಂಗ್ ರೀತಿಯಾಗಿ ಮಾಡಿಬಿಟ್ಕೊಟ್ಟು ಮೇಲ್ಗಡೆ ಒಂದು ಲೈನ ಸ್ಟೋನ್ ಚೈನ್ನ ನಾನು ಅಟ್ಯಾಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಿತ್ತು. ಹಾಗೆ ಸಿಂಪಲ್ಲಾಗಿ ಲಟ್ಕನ್ ಡಿಸೈನ್ ಕೂಡ ಮಾಡಿದ್ನಿ. ನೀವು ನೋಡ್ತಾ ಇರ್ಬೋದು ಫೈನಲ್ ಲುಕ್ ತುಂಬಾ ವೇರ್ ಮಾಡಿದ ನಂತರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸಿಂಪಲ್ಲಾಗಿ ಈ ರೀತಿಯಾಗಿ ಒಂದು ಲಟ್ಕನ್ ಡಿಸೈನ್ನ ಮಾಡಿದ್ದೀನಿ. ಈ ಒಂದು ಬ್ಲೌಸ್ಗೆ ನಾನು 380 ರೂಪಾಯಿನ ನಾನು ಚಾರ್ಜ್ನ ಮಾಡಿದ್ದೀನಿ. ಎಲ್ಲ ಏನು ಬಟ್ಟೆ ಐತಲ್ಲ ಎಲ್ಲ stitching ಮಾಡಿ ಹಾಗೆ ಇಟ್ಟೇನಿ. ಇವಾಗ ಏನು ಕೊಡಬೇಕಾದ್ರೆ ಇನ್ನೆಲ್ಲ ಐರನ್ ಮಾಡಿಬಿಟ್ಟು ಕೊಟ್ಟರೆ ತುಂಬ ನೀಟಾಗಿ ಕಾಣಿಸುತ್ತೆ. ಹೀಗಾಗಿ ಇವಾಗ ಮೊದಲಿಗೆ ಕಸ್ಟಮರ್ಸ್ ಬ್ಲೌಸ್ ತೊಗೊಂಡು ಹೋಗ್ತಾರಲ್ಲ, ಅದಕ್ಕೆ ಮುಂಚೆನೇ ಆ ವಿಡಿಯೋ ಮಾಡ್ಬೇಕಂತ ಹೇಳಿ ಮಾಡ್ಲಕತ್ತೀನಿ. ಇದು ಬ್ಲೌಸ್ ಕೂಡ ನೋಡಿರಿ, ನಾರ್ಮಲ್ ಬ್ಲೌಸೇ. ಪೈಪಿಂಗ್ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿ ಬಂದೈತಿ. ಇವಾಗಲೇ ಇದನ್ನ ಸ್ಟಿಚ್ ಮಾಡಿ ಕಂಪ್ಲೀಟ್ ಮಾಡಿದೆ. ಹುಕ್ಸ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಫ್ರಂಟು ಗ್ಯಾಪಲ್ಲಿ ಯಾವುದೇ ರೀತಿ ಗ್ಯಾಪ್ ಬಂದಿಲ್ಲ. ನೀವು ಬ್ಲೌಸ್ ನೋಡ್ತಾ ಇರ್ಬೋದು, ತುಂಬ ನೀಟಾಗಿ ಬಂದಿದೆ. ಬ್ಯಾಕ್ ನೆಕ್ ಇದು ಸಿಂಪಲ್ಲಾಗಿ ಒಂದು ಡಿಸೈನ್ನ ಮಾಡಿದ್ದೀನಿ. ಸ್ಯಾರಿ ಕಲರ್ ಬಟ್ಟೆನ ತೊಗೊಂಡ್ಬಿಟ್ಟು ಒಂದು ಸಿಂಪಲ್ ಡಿಸೈನ್ನ ಮಾಡೀನಿ. ಅದು ಸ್ಟೋನ್ ಲೇಸ್ನ ಈ ರೀತಿಯಾಗಿ ಒಂದು ಡಿಸೈನ್ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಮತ್ತು ನಾನು ಈ ರೀತಿಯಾಗಿ ಸಿಂಪಲ್ ಡಿಸೈನ್ ಮತ್ತು ಈ ಕೆಳಗಡೆ ನೋಡ್ತಾ ಇರ್ಬೋದು ಪೈಪಿಂಗ್ ಕೊಡೋದ್ರಿಂದ ತುಂಬಾ ಬ್ಲೌಸು ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಟ್ಟರು ಈ ಬ್ಲೌಸ್ ಕೂಡ. ಹಾಗೆ ಈ ಬ್ಲೌಸ್ಗೆ ಕೂಡ ಈ ಸಿಂಪಲ್ಲಾಗಿ ಮೊದಲು ಏನು ಬ್ಲೌಸ್ ಮಾಡಿದ್ನಲ್ಲ ಅದೇ ರೀತಿಯಾಗಿ ಲಟ್ಕನ್ ಕೂಡ ಈ ಬ್ಲೌಸ್ಗೆ ಮಾಡಿದ್ನಿ. ಈ ಬ್ಲೌಸ್ಗೆ ಏನೈತಲ್ಲ ನಾನು 400 ರೂಪಾಯಿ ಅಮೌಂಟ್ನ ಮಾಡಿದ್ದೀನಿ. ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ಹಿಡಿಯತ್ತಲ್ಲ, ಅದಕ್ಕಾಗಿ ಈ ಒಂದು ಬ್ಲೌಸ್ಗೆ 400 ರೂಪಾಯಿ ನಾನು ಚಾರ್ಜ್ನ ಮಾಡಿದ್ದೀನಿ. ಸೊ ಇವೆಲ್ಲ ವಿಡಿಯೋಗಳು ಬ್ಲೌಸ್ ಡಿಸೈನ್ಸ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಇನ್ನಷ್ಟು ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಮತ್ತು ಡಿಸೈನ್ blouse stitching ವಿಡಿಯೋ ನಿಮಗೆ ಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೆಲ್ಲ tailoring ಲ್ಲಿ ಇಷ್ಟ ಆಯ್ತಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ರಿಗೂ ಧನ್ಯವಾದಗಳು.